ಪಾಲಿಟೆಕ್ನಿಕ್ ಕಾಲೇಜಿನ ನೂತನ ಕಟ್ಟಡ ಅನಾವರಣ. ವಿದ್ಯಾರ್ಥಿಗಳನ್ನು ಕೈಬೀಸಿ ಕರೆಯುತ್ತಿದೆ ಜೆವಿ ಮಂಡಳ. ಬಾಗಲಕೋಟೆ ಜಿಲ್ಲೆಯಲ್ಲಿಯೇ ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿಶಿಷ್ಟ ಮತ್ತು ವಿಭಿನ್ನ ಸೇವೆ ಸಲ್ಲಿಸುತ್ತಿರುವ ಸಂಸ್ಥೆ ಅಂದರೆ ಅದು ಜೆವಿ ಮಂಡಳ ಸಂಸ್ಥೆ. ಅದರಲ್ಲೂ ಸಂಸ್ಥೆಯ ಪಾಲಿಟೆಕ್ನಿಕ್ ಕಾಲೇಜು ವಿಶಿಷ್ಟವಾಗಿ ಗುರುತಿಸಿಕೊಂಡಿದೆ. ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿ ಜೆವಿ ಮಂಡಳ ಪಾಲಿಟೆಕ್ನಿಕ್ ಕಾಲೇಜಿನ ನೂತನ ಕಟ್ಟಡ ಈಗ ತಲೆ ಎತ್ತಿ ನಿಂತಿದೆ. ಉದ್ಘಾಟನಾ ಪ್ರಯುಕ್ತ ಶಾಸ್ತ್ರೋಕ್ತವಾಗಿ ವಿವಿಧ ಪೂಜೆ ನಡೆಸಲಾಯಿತು. ಸಂಸ್ಥೆಯ ಮುಖಂಡರು ಪೂಜೆಯಲ್ಲಿ ಭಾಗಿಯಾಗಿದ್ರು. ನೂತನ ಹೈಟೆಕ್ ಕಟ್ಟಡಕ್ಕೆ ಶೃಂಗಾರ ಮಾಡಲಾಗಿತ್ತು. ಶಾಸಕ ಸಿದ್ದು ಸವದಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಕಾಲೇಜಿನ ವಿದ್ಯಾರ್ಥಿಗಳು ಸಾಂಪ್ರದಾಯಿಕ ವಾದ್ಯ ಮೇಳಗಳೊಂದಿಗೆ ಅತಿಥಿಗಳನ್ನ ಬರಮಾಡಿಕೊಂಡ್ರು. ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡ ಶಾಸಕರು ಬಳಿಕ ಕಾಲೇಜಿನ ಉದ್ಘಾಟನಾ ಫಲಕವನ್ನ ಅನಾವರಣಗೊಳಿಸಿದ್ರು. ಕಾಲೇಜಿನ ಕಾರ್ಯಕ್ಕೆ ಶಾಸಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಜೆ ವಿ ಮಂಡಳಿಯವರು ಭಾಳ ಒಳ್ಳೆಯ ಕಾರ್ಯಕ್ರಮವನ್ನು, ಒಳ್ಳೆಯ ರೀತಿ ಸಂಸ್ಥೆಯನ್ನು ತೇರದಾಳ್ ನಗರದಲ್ಲಿ ಬೆಳೆಸಿದ್ದಾರೆ. ಇದು ನಮಗೂ ಒಂದು ತೇರದಾಳ್ ನಗರಕ್ಕೆ ಮತ್ತು ನಮ್ಮ ಕ್ಷೇತ್ರಕ್ಕೆ ಒಂದು ಹೆಮ್ಮೆ ಬರುವಂಥ ಸಂಗತಿ. ಮತ್ತು ಮೊದಲ ಅಗದಿ ಹಳೆ ಕಟ್ಟಡದಾಗ ಕಾಲೇಜ್ ನಡೆಸ್ತಾ ಇದ್ದರು. ಈಗ ಹೈಟೆಕ್, ಈಗಿನ ಕಾಲಕ್ಕೆ ತಕ್ಕಂತೆ ಎಲ್ಲ ಬಿಲ್ಡಿಂಗ್ಗಳನ್ನು ಹೈಟೆಕ್ ತಯಾರು ಮಾಡಿ ಎಲ್ಲ ಮೂಲಭೂತ ಸೌಲಭ್ಯಗಳ ಹೊಂದ್ಕೊಂಡು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದು ಭಾಳ ಸಂತೋಷ ಸಂಗತಿ. ಆದ್ದರಿಂದ ನಾನು ಅಲ್ಲಂಪ್ರಭುವಿನಲ್ಲಿ, ಬಾಹುಬಲಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಅಂಥ ಅಂಥ ಸೇವಾ ಕಾರ್ಯ ಇನ್ನಷ್ಟು ಹೆಚ್ಚು ಹೆಚ್ಚು ನಡೀಲಿ.
ಸಭಾ ಕಾರ್ಯಕ್ರಮದಲ್ಲಿ ದೀಪ ಬೆಳಗುವ ಮೂಲಕ ಚಾಲನೆ ನೀಡಲಾಯಿತು. ಅತಿಥಿಗಳಿಗೆ, ಗಣ್ಯರಿಗೆ ಸ್ಮರಣಿಕೆ ನೀಡಿ ಗೌರವಿಸಿದ್ರು. ಆಡಳಿತ ಮಂಡಳಿ ಸೇರಿದಂತೆ ಅತಿಥಿಗಳು ಶುಭ ಹಾರೈಸಿದ್ರು. ಕಾಲೇಜಿಗೆ ಬೇಕಾದ ಬೆಂಬಲ ನೀಡಲು ವಾಗ್ದಾನ ಮಾಡಿದ್ರು.
ಈ ಜೆ ವಿ ಮಂಡಳಕ್ಕೆ ಏನು ಹತ್ತೇತು ಅದೆಲ್ಲ ಸಪೋರ್ಟ್ ನಮ್ಮ ಬಾಹುಬಲಿ ವಿದ್ಯಾಪೀಠ ಮಾಡೋದು. ಮ ಇದು ಒಂದು Karnataka ದಾಗ ಒಂದು ಚಲೋ ಶಿಕ್ಷಣ ಸಂಸ್ಥೆ ಆಗಬೇಕು. ಇದ ಉದ್ದೇಶಲೇ ನಾವ್ರ ಇಲ್ಲೆಲ್ಲ ಇಲ್ಲಿ ದುಡ್ಡು ಇಲ್ಲೇ ಹಾಕೋದು. ಅವ್ರು ಹೇಳ್ಯಾರ ಈಗ ಡಿ ಆರ್ ಕಾಕಾಗಳು, ಹಂಗೆ ಇಲ್ಲಿ ದುಡ್ಡು ಏನು ಉತ್ಪನ್ನ ಆಗೈತೆ ಅದು ಇಲ್ಲೇ ಹಾಕೋದು. ಈ ಚಾರಿಟೇಬಲ್ ಟ್ರಸ್ಟು ನಮ್ಗೆ ಟ್ರಸ್ಟ್ ಬ್ಯಾರೆದಲ್ಲಿ ಖರ್ಚು ಮಾಡಕ್ಕೆ ಬರೋದಿಲ್ಲ. ಧರ್ಮ ಇಲ್ದ್ರ ಶಿಕ್ಷಣ ಈ ಎರಡು ಇದ್ರ ಮ್ಯಾಗ ಖರ್ಚು ಮಾಡಕ್ಕೆ ಬರ್ತೈತಿ. ಆ ಹಿಶೋಬ್ಲೆ ನಾವು ಈ ಎಲ್ಲ ಪರಿಸರ ಡೆವಲಪ್ ಮಾಡೋದು ತಲೆಯಾಗ ತೊಗೊಂದೆವು. ಇಲ್ಲಿ ಕಮಿಟಿಯವರು ತಲೆಯಾಗ ತೊಗೊಂಡಾರು. ಇವ್ರದ್ದು ಏನು ಪ್ರಸ್ತಾವ ಬರ್ತೈತಿ ಅಷ್ಟು ನಾವ್ರೆಲ್ಲ ಮಾಡಬೇಕು. ಈ ಎಲ್ಲ ಹಳಿ ಊರ್ದಿಂದ ಎಲ್ಲ ರೈತರ ಮಂದಿ ವಿದ್ಯಾರ್ಥಿಗಳು ಇಲ್ಲಿ ಬರ್ತಾರು, ಅವ್ರಿಗೆ ಚಲೋ ಶಿಕ್ಷಣ ಸಿಕ್ಕಬೇಕು. ಇದೇ ಪ್ರಿಮೈಸಿದಾಗ K G to P G ತನಕ ಸಿಕ್ಕಬೇಕು. ಈ ವ್ಯವಸ್ಥೆ ನಾವು ಮಾಡೋ ಠರ್ಸಿದೆವು. ಹಂಗೆ ಬಾಹುಬಲಿ ವಿದ್ಯಾಪೀಠ ಮತ್ತು ಜೆ ವಿ ಮಂಡಳ ಕೂಡಿ ಇಲ್ಲೆಲ್ಲ ಡೆವಲಪ್ಮೆಂಟ್ ಮಾಡೋದು ಠರ್ಸಿದೇವೆ.
ಈ ಕಾಲೇಜು ಕಳೆದ ಹಲವಾರು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದು, ವಿದ್ಯಾರ್ಥಿಗಳ ಸರ್ವತೋಮುಖ ಕಲಿಕೆಗೆ ಬೇಕಾದ ಪೂರಕ ವಾತಾವರಣ ಕಲ್ಪಿಸಿದೆ. ಅದರಲ್ಲೂ ಆಧುನಿಕ ಕಾಲಘಟ್ಟಕ್ಕೆ ಮಕ್ಕಳನ್ನ ಅಣಿಗೊಳಿಸುತ್ತಿದೆ.
ಸೊ ಇವತ್ತಿನ ದಿನ ನಮ್ಮ ಜೆ ವಿ ಮಂಡಳದ ಆವರಣದಲ್ಲಿ ಜೆ ವಿ ಎಂ ಪಾಲಿಟೆಕ್ನಿಕ್ ಹೊಸ ಕಟ್ಟಡ ಉದ್ಘಾಟನೆಯಾಗಿದೆ. ಈ ಒಂದು ಕಟ್ಟಡವು ಈಗಿನ ತಾಂತ್ರಿಕತೆಗೆ ಏನೆಲ್ಲ ಅವಶ್ಯಕತೆ ಇದಾವಲ್ಲ, ಆ ಅನುಗುಣವಾಗಿ ಈ ಕಟ್ಟಡವು ಕಾರ್ಯನಿರ್ವಹಿಸ್ತಿದೆ. ಈ ಒಂದು ಕಟ್ಟಡದಿಂದ ವಿದ್ಯಾರ್ಥಿಗಳಿಗೆ ಸರ್ವತೋಮುಖ ಬೆಳವಣಿಗೆಗೆ, ತಾಂತ್ರಿಕ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲಿಕ್ಕೆ, ಎಲ್ಲ ಈಗಿನ ಒಂದು ಸ್ಪರ್ಧಾತ್ಮಕ ಜಗತ್ತಿಗೆ ಬೇಕಾದಂಥ ಎಲ್ಲ ಸೌಕರ್ಯಗಳು ಒಳಗೊಂಡಿರುತ್ತದೆ. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಈ ಒಂದು ಕಟ್ಟಡವು ಇನ್ನೂ ತಮ್ಮ ಬೆಳವಣಿಗೆಗೆ ಸಹಕಾರಿಯಾಗಲೆಂದು ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ವಿಶಾಲವಾದ ಆವರಣವನ್ನ ಹೊಂದಿರುವ ಕಾಲೇಜು ಸುಸಜ್ಜಿತ ತರಗತಿ ಕೊಠಡಿಗಳು, ಬೃಹತ್ ಮತ್ತು ಅತ್ಯಾಧುನಿಕ ಯಂತ್ರೋಪಕರಣಗಳನ್ನ ಹೊಂದಿದೆ. ವಿದ್ಯಾರ್ಥಿಗಳಿಗಾಗಿ ಬೃಹತ್ ಗ್ರಂಥಾಲಯ ಸೌಲಭ್ಯ ಇಲ್ಲಿದೆ. ನೂತನ ಕಟ್ಟಡವು ವಿದ್ಯಾರ್ಥಿಗಳನ್ನ ಕೈ ಬೀಸಿ ಕರೆಯುತ್ತಿದೆ. Run TV news, Teradal.
Mudhol ಜನತೆಗೊಂದು ಸಿಹಿ ಸುದ್ದಿ. ನಿಮ್ಮ ನಗರಕ್ಕೆ ಬಂದಿದೆ A to Z Big Bazaar. Deepavali ಹಬ್ಬಕ್ಕೆ ಬಂಪರ್ ಆಫರ್ ಇಲ್ಲಿದೆ. ಕೇವಲ ನೂರ ಮೂವತ್ತು ರೂಪಾಯಿಗೆ ಯಾವುದೇ ವಸ್ತುಗಳನ್ನ ಖರೀದಿಸಿ. ಎಲೆಕ್ಟ್ರಾನಿಕ್ಸ್ ವಸ್ತುಗಳು, ಗಿಫ್ಟ್ ಐಟಮ್ಸ್, ಮನೆಗೆ ಬೇಕಾದ ಬಾಂಡೆ ಸಾಮಾನುಗಳು, ಮಕ್ಕಳ ಶಾಲಾ ಪರಿಕರಗಳು, ಸೌಂದರ್ಯ ವರ್ಧಕಗಳು, ಟೂಲ್ ಕಿಟ್, ವಾಟರ್ ಬಾಟಲ್ಸ್, ಮಹಿಳೆಯರ ಪರ್ಸ್, ಹ್ಯಾಂಡ್ ಬ್ಯಾಗ್ಗಳು, ಬೆಡ್ಶೀಟ್, ಕರ್ಟನ್ಸ್ಗಳು ಲಭ್ಯ. ಜೊತೆಗೆ ಅಂದ ಚಂದದ ಪಾದರಕ್ಷೆಗಳು, ಮಕ್ಕಳ ಆಟಿಕೆ ಸಾಮಾನುಗಳು, ಪಿಂಗಾಣಿ ವಸ್ತುಗಳು, ಮನೆಯ ಅಲಂಕಾರಿಕ ಐಟಂಗಳು, ಪ್ಲಾಸ್ಟಿಕ್ ಬಾಕ್ಸ್, ಗಾಜಿನ ಕಪ್ಗಳು, ಮ್ಯಾಟ್, ಬಕೆಟ್ ಸೇರಿದಂತೆ ಅನೇಕ ವಸ್ತುಗಳು ಒಂದೇ ಸೂರಿನಡಿ ಸಿಗುತ್ತವೆ. ನೂರ ಮೂವತ್ತು ರೂಪಾಯಿಗೆ ಎಲ್ಲಾ ವಸ್ತುಗಳನ್ನ ಖರೀದಿಸಿ. ಸ್ಥಳ: ಕೊಲ್ಹಾರ್ ಯಾತ್ರಿ ನಿವಾಸ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.